ಧನದ ಸತ್ಯವ್ರತವು ಕಿರಿದಾಯ್ತ ಜಗದೊಳಗೆ.
ಆತ್ಮೀಯ ದರ್ಪಣ ವೀಕ್ಷಕರೇ ನಮಸ್ಕಾರ. ನಾನು ನವೀನ್ ಶೆಟ್ಟಿ ಅಲ್ತಾರ್. ಬಹಳ ಕುತೂಹಲದ ಕಂಟೆಂಟ್ ಒಂದಿಗೆ ನಿಮ್ಮೊಂದಿಗೆ ನಾ ಬಂದಿದ್ದೀನಿ. ಬೆಂಗಳೂರಿನಲ್ಲಿ ಕರಾವಳಿಯ ಕುಂದಗನ್ನಡಿಗರು ತಮ್ಮ ಭಾಷೆ ಮತ್ತು ಬದುಕಿನ ಮೇಲಿನ ಅಭಿಮಾನದಿಂದ ಪ್ರತಿ ವರ್ಷ ವಿಶ್ವ ಕುಂದಾಪುರ ಕನ್ನಡ ದಿನವನ್ನು ಆಚರಣೆ ಮಾಡ್ಕೊಂತ ಬಂದಿರು. ಈ ಸಲ ಬೆಂಗಳೂರಿನಲ್ಲಿ ಅದು ಎಂದಿನಂತೆ ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಈ ಬಾರಿ ಕುಂದಾಪುರ ಕನ್ನಡ ದಿನಾಚರಣೆಯು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಎರಡು ದಿನ ವಿಜೃಂಭಣೆಯಿಂದ ನೆರಲಿಕ್ಕೆ ಇದೆ. ರಾಜಧಾನಿ ಬೆಂಗಳೂರಿನಲ್ಲಿ ಕುಂದ ಕನ್ನಡ ಲೋಕವನ್ನ ಭರ್ಜರಿಯಾಗಿ ಅನಾವರಣಗೊಳಿಸುವಂತಹ ಈ ಕಾರ್ಯಕ್ರಮ ಆಗಸ್ಟ್ ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ನಡೆಯಲಿಕ್ಕಿದೆ. ಕುಂದಾಪುರ ಕನ್ನಡ ಪ್ರತಿಷ್ಠಾನ ಬೆಂಗಳೂರು ಮೂಲಕ ಆಯೋಜನೆಯಾಗುತ್ತಿರುವಂತಹ ಈ ಆಚರಣೆಯ ದಿನ, ಸ್ಥಳ ಘೋಷಣೆ ಕುರಿತು ಬೆಂಗಳೂರಿನ ಸುದೀಕ್ಷಾ ಕನ್ವೆನ್ಷನ್ ಹಾಲ್ನಲ್ಲಿ ಜುಲೈ ಏಳರಂದು ಹಮ್ಮಿಕೊಂಡಿದ್ದ ವಾಲ್ಗಾ ಕಾರ್ಯಕ್ರಮದಲ್ಲಿ ಈ ವಿವರಗಳನ್ನು ನೀಡಲಾಯಿತು. ಆರು ವರ್ಷಗಳ ಹಿಂದೆ ಈ ಆಚರಣೆ ಆರಂಭವಾಗಿದ್ದು ಇದು ಐದನೆಯ ವಿಶ್ವ ಕುಂದಾಪುರ ಕನ್ನಡ ಹಬ್ಬ. ಕಳೆದ ನಾಲ್ಕು ಕುಂದಾಪುರ ಕನ್ನಡ ಹಬ್ಬಗಳು ವಿಜಯನಗರದ ಬಂಟರ ಸಂಘದಲ್ಲಾಗಿದ್ದು, ಆದರೆ ಬೃಹತ್ ಜನಸ್ತೋಮ ಹರಿದು ಬಂದಿದ್ದು ಸುಮಾರು ಶೇಕಡ ಎಪ್ಪತ್ತು ಜನರಿಗೆ ಬಂಟರ ಸಂಘಕ್ಕೆ ಪ್ರವೇಶಿಸಲಿಕ್ಕೂ ಆಗಲಿಲ್ಲ. ಹೀಗಾಗಿ ಈ ವರ್ಷ ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ಬಾರಿ ಇನ್ನು ದೊಡ್ಡ ಪ್ರಮಾಣದ ಜನರು ಸೇರಲಿದ್ದಾರೆ ಎಂದು ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಅಧ್ಯಕ್ಷರು ದೀಪಕ್ ಶೆಟ್ಟಿ ಬಾರ್ಕೂರು ತಿಳಿಸಿದರು. ಬೃಹತ್ ಮೆರವಣಿಗೆ ಎರಡು ದಿನಗಳ ಈ ಕಾರ್ಯಕ್ರಮ ದಿಬ್ಬಣದೊಂದಿಗೆ ಆರಂಭವಾಗಲಿಕ್ಕಿದೆ. ಅದರಲ್ಲಿ ಬೆಂಗಳೂರಿನ ಕನಿಷ್ಠ ಹತ್ತು ಕಡೆಗಳಿಂದ ಜನರು ಮೆರವಣಿಗೆ ಮೂಲಕ ಕಾರ್ಯಕ್ರಮದ ಸ್ಥಳಕ್ಕೆ ಆಗಮಿಸುತ್ತಾರೆ. ನಾಲ್ಕು ಘನ ಸುರ್ಲ್ ಎಂಬ ಕರಾವಳಿಯ ಅದ್ಭುತ ಗೀತೆಗಳ ಗಾಯನವಿರುತ್ತೆ. ನಂತರ ನುಡಿ ಚಾವಡಿ ಎಂಬ ಕಾರ್ಯಕ್ರಮದ ಮೂಲಕ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಆಗಸ್ಟ್ ಹದಿನೇಳರ ರಾತ್ರಿ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಜೋಡಾಟ ನಡೆಯಲಿದೆ. ರಾಜ್ಯದ ಯಕ್ಷರಂಗದ ಮೇಲು ಕಲಾವಿದರು ಭಾಗವಹಿಸಲಿದ್ದಾರೆ. ಈ ಯಕ್ಷಗಾನಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರ ಸೇರುವ ನಿರೀಕ್ಷೆ ಕುಂದಾಪುರ ಕನ್ನಡ ಪ್ರತಿಷ್ಠಾನಕ್ಕಿದೆ. ಮಾತ್ರವಲ್ಲದೆ ಕನ್ನಡ ಚಿತ್ರರಂಗದ ಸ್ಟಾರ್ ನಟ, ನಿರ್ದೇಶಕರು ಸೇರಿದಂತೆ ಹಲವು ತಾರೆಯರು ಕೂಡ ಭಾಗಿಯಾಗಲಿದ್ದಾರೆ. ಈ ಸಂಭ್ರಮಕ್ಕೆ ತಾರಾ ಕಳೆ ಕೂಡ ಇರಲಿದೆ. ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರು, ಖ್ಯಾತ ಚಿತ್ರಸಾಹಿತಿ ಪ್ರಮೋದ್ ಮರವಂತೆ, ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಗೌರವ ಅಧ್ಯಕ್ಷರು ಉದಯ್ ಕುಮಾರ್ ಹೆಗ್ಡೆ, ಉಪಾಧ್ಯಕ್ಷರು ನರಸಿಂಹ ಬೀಜಾಡಿ, ಕಾರ್ಯದರ್ಶಿ ರಾಘವೇಂದ್ರ ಕಾಂಚನ್, ಕೋಶಾಧಿಕಾರಿ ವಿಜಯ್ ಶೆಟ್ಟಿ ಹಾಲಾಡಿ, ಜಂಟಿ ಕಾರ್ಯದರ್ಶಿ Adish Shetty Ulthur, universal group of institute ಸಂಸ್ಥಾಪಕ ನಿರ್ದೇಶಕರಾದಂತಹ ಆರ್ ಉಪೇಂದ್ರ ಶೆಟ್ಟರು, ಹೋಟೆಲ್ ಉದ್ಯಮಿ ಸತೀಶ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಕುಂದಾಪುರ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯಲ್ಲಿ ಮಿಳಿತ ಆಗಿದೆ ಅನ್ನೋ ಉದ್ದೇಶ ಭಾಷೆಯೆಲ್ಲ ಬದುಕು. ಈ ಬಾರಿ ಮುಖ್ಯವಾಗಿ ಹೋದ ಬಾರಿ ಕೂಡ ಕುಂದಾಪುರ ಭಾಗದ ಕಲಾವಿದರುಗಳು ಮುಖ್ಯವಾಗಿ ಬರ್ತಾರೆ. ಅದರಲ್ಲೂ ರಿಷಬ್ ಶೆಟ್ಟರ್ ಬರ್ಬೋದು, ಉಪೇಂದ್ರ ಅವರು ಬರ್ಬೋದು, ರವಿ ಬಸ್ರೂರು ಬರ್ಬೋದು, ಪ್ರಮೋದ್ ಮರವಂತೆ ಬರ್ತಾರೆ. ಹಾಗೆ ನಾ ಕುಂದಾಪುರ ಭಾಗದ ಖ್ಯಾತ ಕಲಾವಿದರುಗಳೆಲ್ಲ ಬರ್ತಾರೆ.
ಕುಂದಾಪುರದವರಿಗಾಗಿ ಮಾತ್ರ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು.
ದಕ್ಷಿಣ ಕನ್ನಡದ ಮತ್ತು ಕರಾವಳಿ ಭಾಗದ ಮತ್ತು ಕರ್ನಾಟಕದ ಎಲ್ಲ ಭಾಗದ ಜನ ಈ ಕಾರ್ಯಕ್ರಮಕ್ಕೆ ಆ ದಿವಸ ಆಗಮಿಸಿ ಚಂದ ಕಾಣಿಸಿಕೊಡ್ಬೇಕು.
ಏನಿದು ವಿಶ್ವ ಕುಂದಾಪುರ ಹಬ್ಬ? ಆಸಾಡಿ ಅಮಾಸಿ ಅಥವಾ ಆಟಿ ಅಮಾಸಿ ಅಥವಾ ಕರ್ಕಾಟಕಿ ಅಮಾವಾಸ್ಯೆ ದಿನ ಕರಾವಳಿಗರಿಗೆ ಅತ್ಯಂತ ವಿಶೇಷವಾದಂತಹ ದಿನ. ಕಳೆದ ಐದು ವರ್ಷಗಳಿಂದ ಪ್ರತಿ ವರ್ಷ ಈ ಕರ್ಕಾಟಕ ಅಮಾವಾಸ್ಯೆಯ ದಿನವನ್ನು ವಿಶ್ವ ಕುಂದಾಪುರ ಕನ್ನಡ ದಿನ ಎಂದು ಆಚರಣೆ ಮಾಡಲಾಗ್ತಿದೆ. ಈ ಸಲ ಆಗಸ್ಟ್ ನಾಲ್ಕರಂದು ಆಷಾಢಿ ಅಮಾವಾಸ್ಯೆ ಬಂದಿದೆ. ಅದು ವಾರದ ದಿನವಾಗಿರೋದ್ರಿಂದ ಆಯೋಜನೆ ಹಾಗೂ ಆಗಮಿಸುವ ಅತಿಥಿ ಗಣ್ಯರ ಅನುಕೂಲದ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಆಗಸ್ಟ್ ಹದಿನೇಳು ಮತ್ತು ಹದಿನೆಂಟರಂದು ವಿಶ್ವ ಕುಂದಾಪುರ ಕನ್ನಡ ದಿನವನ್ನು ಕುಂದಾಪುರ ಕನ್ನಡ ಹಬ್ಬವಾಗಿ ಆಚರಣೆ ಮಾಡ್ತಿದ್ದಾರೆ. ಸಾಂಸ್ಕೃತಿಕ ಸಡಗರಗಳಿಗೆ ಇದು ವೇದಿಕೆಯಾಗಲಿದ್ದು ಕುಂದಾಪುರ ಕನ್ನಡ ಭಾಷೆಯ ಸೊಬಗನ್ನು ಪಸರಿಸಲಿದೆ. ಇದು ಸಣ್ಣ ಆಲೋಚನೆ ಅಲ್ಲ, ಹಬ್ಬದ ಸಂಭ್ರಮ ಮಾತ್ರವಲ್ಲದೆ ಎಲ್ಲರಲ್ಲೂ ಒಂದೇ ವೇದಿಕೆಯಲ್ಲಿ ಸೇರಿಸುವ ಬೃಹತ್ ಕಾರ್ಯಕ್ರಮ. ಇದು ಕುಂದಾಪುರದ ವೈಶಿಷ್ಟ್ಯ ಎಲ್ಲರಿಗೂ ತೋರಿಸಿ ಬೆಳೆಸುವಂಥ ಅದ್ಭುತವಾದಂತಹ ಪ್ರಯತ್ನ. ಎರಡು ದಿನಗಳ ಕಾರ್ಯಕ್ರಮ ಪಟ್ಟಿ ಹೀಗಿರುತ್ತೆ. ಹಂದಾಡ್ತಾ ನೆಗಡಿ ಕುಂದಾಪುರ ಕನ್ನಡದ ನಗೆ ರಾಯಭಾರಿ ಮನು ಹಂದಾಡಿ ಅವರಿಂದ ನಗೆ ಪ್ರಹಸನವಿರುತ್ತೆ. ಬಯಲಾಟ ಇದು ಗ್ರಾಮೀಣ ಕ್ರೀಡೋತ್ಸವ ಇರುತ್ತೆ. ರಥೋತ್ಸವ ಹಬ್ಬದ ರೀತಿಯಲ್ಲೇ ಭಾವದ ಬೀದಿಯಲ್ಲಿ ಭಾಷೆಯ ತೇರಿರುತ್ತೆ. ಪೆಟ್ಟು ಒಂದೇ ಸ್ವರ ಬೇರೆ, ಆಫ್ರಿಕಾದ ಜಂಬೆ ಕುಂದಾಪುರದ ಚಂಡೆ ಜುಗಲ್ ಬಂದಿರುತ್ತೆ. ಭುಜಬಲದ ಪರಾಕ್ರಮ ಹಗ್ಗ ಜಗ್ಗಾಟ ಎಂಟು ಊರಿನ ಹೆಸರಿನ ತಂಡ ಇರುತ್ತೆ. ಯಬ್ಯ ಸೌಂಡೆ ರವಿ ಬಸ್ರೂರ್ ಅವರ ಶತಕುಂದ ಪದ್ಯಗಳ ಡಿಜೆ ಸಂಭ್ರಮ ಇರುತ್ತೆ. ಡಾನ್ಸ್ ಕುಂದಾಪುರ ಡಾನ್ಸ್ ವಿಶೇಷ ನೃತ್ಯ ಪ್ರದರ್ಶನ ಇರುತ್ತೆ. ಗಂಡಿನ ಪಿಕ್ಚರ್ ಬಿಡ್ತ ವಿಶೇಷ ಕಿರುಚಿತ್ರ ಪ್ರದರ್ಶನ ಇದೆ. ನಮ್ಮ ಊರ್ಮನಿ ಪಿಕ್ಚರ್ ಆಕ್ಟರ್ ಊರಿನ ಸಿನಿ ತಾರೆಯರು ಸೂಪರ್ ಸ್ಟಾರ್ಗಳ ಸಮಾಗಮ ಇರುತ್ತೆ. ಕುಂದಾಪುರ ಸಂತೆ, ಕುಂದಾಪುರದಲ್ಲಿ ನಡೆಯುವ ಇತಿಹಾಸ ಪ್ರತಿ ಪ್ರಸಿದ್ಧ ಸಂತೆಯನ್ನ ನೀವು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನೋಡಬಹುದು. ಹಾಗೆ ಹೊಟ್ಟೆ ಕಂಡದ್ದು ನಾವೇ ಸೈ ಕರಾವಳಿಯ ವಿಶೇಷವಾದಂತಹ ಖಾದ್ಯ ಮೇಳ ವಿಶ್ವ ಕುಂದಾಪುರ ಕನ್ನಡ ಹಬ್ಬ ಆಗಸ್ಟ್ ಹದಿನೇಳು ಹದಿನೆಂಟು ಅರಮನೆಯ ಮೈದಾನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಬಹುಶಃ ಇದು ಕೇವಲ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರು ಕುಂದಾಪುರದವರಿಗೆ ಈ ಹಬ್ಬವನ್ನು ಸಂಸ್ಕೃತಿಯನ್ನು ಮಾತ್ರ ತೋರಿಸದೆ ಜಗತ್ತಿನ, ರಾಜ್ಯದ, ದೇಶದ ಸರ್ವ ಕನ್ನಡಿಗರಿಗೆ, ಸರ್ವ ಕರಾವಳಿಗರಿಗೆ ಕುಂದಾಪುರ ಕನ್ನಡ ಪ್ರತಿಷ್ಠಾನದಿಂದ ಆಯೋಜನೆಗೊಂಡಂತಹ ವಿಶ್ವ ಕುಂದಾಪುರ ಕನ್ನಡ ಹಬ್ಬ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ನಿಮಗೆಲ್ಲರಿಗೂ ಅತ್ಯಂತ ಪ್ರೀತಿಯ ಸ್ವಾಗತ ಮತ್ತು ಕರೆಯೋಲೆಯನ್ನು ಕುಂದಾಪುರ ಕನ್ನಡ ಪ್ರತಿಷ್ಠಾನ ಈ ಮುಖಾಂತರ ತಿಳಿಸ್ತಾ ಇದೆ.
ಬದುಕಿನ, ಭಾಷೆಯ, ಸಂಸ್ಕೃತಿಯ ಆಚಾರ ವಿಚಾರಗಳನ್ನು ಜಗತ್ತಿನ ಉದ್ದಗಲಕ್ಕೂ ತಲುಪಿಸೋಕೆ ನಾವೆಲ್ಲರೂ ಸಿಗೋಣ. ವಿಶ್ವ ಕುಂದಾಪುರ ಕನ್ನಡ ಹಬ್ಬ, ಅರಮನೆ ಮೈದಾನ, ಆಗಸ್ಟ್ ಹದಿನೇಳು ಮತ್ತು ಹದಿನೆಂಟು.
ಹದಿನೆಂಟು.
ನಮಸ್ಕಾರ.
ಕುಂದಾಪುರ ಕನ್ನಡ ಹಬ್ಬ. ಕುಂದಾಪುರ ಕನ್ನಡ ಭಾಷೆಯಲ್ಲ.